ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಆಫ್ಟರ್ ಅ ಲಾಂಗ್ ಟೈಮ್ ಒಂದು ಗ್ಯಾಪ್ ತೊಗೊಂಡು ನಿಮ್ಮ ಮುಂದೆ ಒಂದು ರೆಸಿಪಿ ವಿಡಿಯೋನ ತರ್ತಾ ಇದ್ದೀನಿ. ಇಷ್ಟು ದಿವಸ ನಾನು ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡಲಿಲ್ಲ.
ಗಣೇಶ ಹಬ್ಬಕ್ಕೆ ಎಲ್ಲರೂ ನಾನಾ ನಮೂನಿ ಉಂಡೆಯನ್ನು, ಚಕ್ಲಿಯನ್ನು, ತಿನಿಸುಗಳನ್ನು ಮಾಡ್ತೀರಿ. ನಾನು ಇವಾಗ ರವೆ ಉಂಡೆನ ಮಾಡಿದ್ದೆ. ನಾನು ನನ್ನ ಸ್ಟೈಲಲ್ಲಿ ಯಾವ ರೀತಿ ರವೆ ಉಂಡೆನ ಮಾಡ್ತೀನಿ ಅಂತ ನಿಮಗೂ ಕೂಡ ತೋರಿಸ್ತೀನಿ. ತುಂಬ ಚೆನ್ನಾಗಿ ಬರ್ತವೆ, ಸ್ಮೂತಾಗಿ ಬರ್ತವೆ, ನೀವು ಈಸಿಯಾಗಿ ಕೂಡ ಮಾಡ್ಬೋದು. ಲಾಸ್ಟ್ ನಾನು ಪಾಕ ಮಾಡ್ದೇನೆ ಒಂದು ರವೆ ಉಂಡೆನ ಹೇಗೆ ಮಾಡೋದು ಅಂತ ತೋರಿಸಿದ್ದೆ. ಇದು ಪಾಕ ಮಾಡಿ ಮಾಡೋದು. ಬನ್ನಿ, ತಡ ಯಾಕೆ ಮಾಡೋದು, ಕ್ವಿಕ್ಕಾಗಿ ಹೇಗೆ ಮಾಡೋದಂತ ನಿಮ್ಗೆ ಈಸಿಯಾಗಿ ತೋರಿಸ್ಕೊಡ್ತೀನಿ.
ರವೆ ಉಂಡೆಯನ್ನು ಮಾಡ್ತೇನೆ ಅಂತ ತೋರಿಸ್ತಾ ಇದ್ದೀನಿ. ಅರ್ಧ ಕೆಜಿ ರವೆಯನ್ನು ತೊಗೊಂಡೇನಿ, ಸಣ್ಣ ರವೆ, ಉಂಡೆ ರವೆ ಅಂತ ಬರ್ತೈತೆ ನೋಡ್ರಿ. ಇದು ಪೂರ್ತಿ ಜಿನಗಂದಲ್ಲ ನೋಡ್ರಿ, ತೋರಿಸ್ತಾ ಇದ್ದೀನಿ. ಈ ರೀತಿ ರವೆಯನ್ನು ನಾನು ತೊಗೊಂಡೇನಿ. ಇವಾಗ ರವೆಯನ್ನು ಎಷ್ಟು ತೊಗೊಂಡಿರ್ತೀವಿ ಅದೇ ಪ್ರಮಾಣದಲ್ಲಿ, ಸಮ ಪ್ರಮಾಣದಲ್ಲಿ ಸಕ್ಕರೆಯನ್ನು ತೊಗೋಬೇಕು. ನಾನು ಅರ್ಧ ಕೆಜಿ ರವೆಯನ್ನು ತೊಗೊಂಡೇನಿ. ಅದಕ್ಕೆ ಅರ್ಧ ಕೆಜಿ ಸಕ್ಕರೆ, ಸ್ವಲ್ಪ ಒಂದೆರಡು ಸ್ಪೂನಷ್ಟು ತುಪ್ಪ ಮತ್ತು ಏಲಕ್ಕಿ ಮತ್ತು ಗೋಡಂಬಿಯನ್ನು ತೊಗೊಂಡೇನಿ. ಇವಾಗ ನಾವು ತೊಗೊಂಡಂಥ ರವೆಯನ್ನು ಇವಾಗ ದಪ್ಪ ಬಾಣಲೆ ಇಟ್ಕೊಂಡು ಸಣ್ಣ ಉರಿ ಇಟ್ಕೊಂಡು ಹುರಿಬೇಕಾಗ್ತೈತಿ. ಪೂರ್ತಿ ಹುರಿಯೋದಲ್ಲ, ಅದೇನು ಹೊತ್ತಬಾರ್ದು, ಏನಾಗಬಾರ್ದು, ಕೈ ಬಿಡಲಾರ್ದಂಗೆ ನಾವು ಬಿಸಿ ಮಾಡ್ಕೋಬೇಕು. ಫಸ್ಟ್ನೇಕ ಇದನ್ನು ಬಿಸಿ ಮಾಡ್ಕೊಂಡಾದ ನಂತರ ನೋಡಿರಿ, ಇದು ಗೊತ್ತಾಗ್ತೈತಿ ನಮ್ಗೆ ಅದು ಫ್ರೈ ಮಾಡ್ಕೋಬೇಕಾದ್ರೆ. ಮೊದ್ಲು ಫಸ್ಟ್ನೇಕ ನಾವು ರವೆ ನ ಬಾಣ್ಲಿಗೆ ಹಾಕುತ್ಲೇನ ರವೆ ಒಂದಕ್ಕೊಂದೊಂದು ಅಂಟ್ಕೊಂತಿರ್ತಾವೆ. ಅವಾಗ ಅದು ರವೆ ಫ್ರೈ ಆದ ನಂತರ ಒಂದಕ್ಕೊಂದು ಉದುರು ಉದುರು ಉದುರಾಗಿ ರವೆ ಬರ್ತೈತಿ. ಅವಾಗ ಗೊತ್ತಾಗ್ತೈತಿ ನಿಮ್ಗೆ ಇದು ಫ್ರೈ ಆಗೈತೆ ಅಂತ. ಸ್ವಲ್ಪ ನಾವು ರವೆಯನ್ನು ಬಿಸಿ ಮಾಡ್ಕೊಂಡಾದ ನಂತರ ತುಪ್ಪವನ್ನು ಹಾಕ್ಕೊಳ್ಬೇಕಾಗ್ತೈತಿ. ಇದಕ್ಕೆ ಒಂದೆರಡು ಸ್ಪೂನಷ್ಟು ನಾನು ತುಪ್ಪವನ್ನು ಹಾಕ್ಕೊಂಡೇನಿ. ಇದಕ್ಕೆ ಹಾಕ್ಕೊಂಡಾದ ನಂತರ ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಇದು ಪೂರ್ತಿ ಫ್ರೈ ಆದ್ಮ್ಯಾಗ ರವೆ ನೋಡಿರಿ ಈ ರೀತಿ ಉದುರು ಉದುರಾಗಿ ಬರ್ತೈತಿ. ಮೊದ್ಲು ಒಂದಕ್ಕೊಂದು ಅಂಟ್ಕೊಂಡಂಗಾಗಿ ಹಿಟ್ಟಿಟ್ಟು ಸ್ವಲ್ಪ ಅನ್ನಿಸ್ತಿರ್ತೈತಿ. ಇವಾಗ ನೋಡಿರಿ ಈ ರೀತಿ ಉದುರು ಉದುರಾಗಿ ಬರ್ತೈತಿ. ನೋಡಿರಿ, ರವೆ ಹುರ್ಕೊಂಡು ಇಟ್ಕೊಂಡಾದ ನಂತರ ನಾನು ಸಕ್ಕರೆಯನ್ನು ತೊಗೊಂಡಿದ್ದೆಲ್ಲ, ಸಕ್ಕರೆಯನ್ನು ಹಾಕ್ಕೊಂಡು ನೀರನ್ನು ಹಾಕ್ಕೊಳ್ತಿದ್ದೇನೆ. ನೀರು ಎಷ್ಟು ಹಾಕ್ಕೊಳ್ಬೇಕಪ್ಪ ಅಂದ್ರೆ ನಾವು ನೋಡಿರಿ ನೀರು ಹಾಕ್ಕೊತೀವಲ್ಲ, ಸಕ್ಕರೆ ಎಲ್ಲ ಸಕ್ಕರೆ ಮೇಲ್ಗಡೆ ಎಲ್ಲ ನೀರು ನಿಂತ್ಕೊಳ್ಬೇಕು. ಪೂರ ತ್ಯಾವಾಗಿ ಸಕ್ಕರೆ ಪೂರ್ತಿ ತ್ಯಾವಾಗಿ ಮೇಲ್ಗಡೆ ಸ್ವಲ್ಪ ನೀರು ನೀರ್ಗತೆ ಕಾಣ್ಬೇಕು. ಇಷ್ಟು ಅಳತಿ ಇದಕ್ಕೆ ಹಾಕ್ಕೊಳ್ಬೇಕು. ಒಂದು ವಾಟ್ಕ, ಎರಡು ವಾಟ್ಕ, ಅರ್ಧ ವಾಟ್ಕ ಅಂತಿಲ್ಲ, ಈ ರೀತಿ ನೀವು ಹಾಕ್ಕೊಳ್ಬೇಕು. ಹಾಕ್ಕೊಂಡಾದ ನಂತರ ನೋಡಿರಿ ಈ ರೀತಿ ಪೂರ್ತಿ ನೀರು ನೋಡಿರಿ ಸಕ್ಕರೆ ಕಡೆ ಎಲ್ಲ ಹೋಗ್ತಾ ಇದೆ. ಈ ರೀತಿ ಇದು ಸಕ್ಕರೆ ನೀರೊಳಗೆ ಮಿಕ್ಸ್ ಆಗಿ ಮೇಲ್ಗಡೆ ಇಷ್ಟೇ ಇಷ್ಟು ನಿಂತ್ಕೊಳ್ಬೇಕು. ಮೇಲ್ಗಡೆ ಫುಲ್ ಅಲ್ಲ, ಪೂರ್ತಿ ಸಕ್ಕರೆ ನೀರೊಳಗೆ ತೊಯ್ಕೊಂಡ್ರೆ ಸಾಕು. ಅಷ್ಟು ಪ್ರಮಾಣದಲ್ಲಿ ನೀರನ್ನು ನೀವು ಹಾಕ್ಕೊಳ್ಬೇಕಾಗ್ತೈತಿ. ನಾನು ನಿಮ್ಗೆ ಅಳತಿ ಪ್ರಮಾಣದಲ್ಲಿ ಹೇಳ್ಬೇಕಂದ್ರೆ ಸಣ್ಣ ಟೀ ಲೋಟಲಿಂದ ಒಂದು ಅರ್ಧ ಲೋಟ ನಾನು ನೀರನ್ನು ಇದಕ್ಕೆ ಹಾಕ್ಕೊಂಡೇನಿ. ಹಾಕ್ಕೊಂಡಾದ ನಂತರ ಇದಕ್ಕೆ ನಾವು ಸ್ಟವ್ ಮೇಲೆ ಇಟ್ಕೊಂಡು ಪಾಕನ ಮಾಡ್ಕೊಳ್ಳೋ ಅಂತೈತೆ ನೋಡಿರಿ. ಈ ರೀತಿ ಇದು ಕರಗಬೇಕು, ನೀರೊಳಗೆ ಸಕ್ಕರೆ ಪೂರ್ತಿಯಾಗಿ ಕರಗಬೇಕು. ನಿಮಗೊಂದು ಟ್ರಿಕ್ಸ್ ಹೇಳ್ತೇನೆ, ರವೆ ಉಂಡೆ ಪೂರ್ತಿ ಮೆತ್ತಗಾಗಿ ಬರ್ಬೇಕು, ನಮ್ಗೆ ಸ್ಮೂತ್ ಸ್ಮೂತಾಗಿರ್ಬೇಕು. ಒಂದು ವಾರ 15 ದಿವ್ಸ ಗಂಟ್ಲೆ ಇಟ್ರೂ ಉಂಡೆ ಗಟ್ಟಿ ಆಗ್ಬಾರ್ದಂದ್ರೆ ಫುಲ್ ಏರ್ ಆನಾನ ನೀವು ತೊಗೊಳ್ಬಾರ್ದು. ಉಂಡೆ ಕಟ್ಲಿಕ್ಕೆ ಫುಲ್ ಏರ್ ಆನ ತೊಗೊಂಡ್ವಿ ಅಂದ್ರೆ ಇದು ಉಂಡೆ ಸ್ವಲ್ಪ ಗಟ್ಟಿ ಆಗಿಬಿಡ್ತೈತಿ. ನಿಮ್ಗೆ ಕಟ್ಟುವಾಗ ಸ್ವಲ್ಪ ವೇಟ್ ಮಾಡಬೇಕಾಗ್ತೈತಿ, ಅಂದ್ರೆ ಅದು ಮೆತ್ತ ಮೆತ್ತಗೆ ಬರ್ತೈತಿ.
ಸಡನ್ನಾಗಿ ನಾನು ಇವಾಗ ಕಟ್ಟಬೇಕಂದ್ರೆ ಕಟ್ಟೋ ಅಳತೆಯಲ್ಲಿ ನಾವು ಮಾಡ್ಕೋಬೇಕಂದ್ರೆ ಉಂಡೆ ಆಮೇಲೆ ಗಟ್ಟಿಯಾಗಿಬಿಡ್ತಾವೆ. ಹಾಗಾಗಿ ನೋಡಿರಿ, ಅಂಟು ಪಾಕ ಬಂದ್ರೆ ಸಾಕಿದೆ. ಒಂದೆಳೆ ಪಾಕ ಬರುವವರೆಗೂ ನೀವು ಬಿಡಬಾರ್ದು. ಅಂಟು ಪಾಕ ಬಂದ್ರೆ ಸಾಕು. ಒಂದೆಳೆ ಪಾಕ ಬರುವವರೆಗೂ ನೀವು ಅದನ್ನು ಪಾಕನ ಮಾಡ್ಕೊಂಡ್ರಿ ಅಂದ್ರೆ ಉಂಡೆ ಆಮ್ಯಾಗ ಗಟ್ಟಿ ಗಟ್ಟಿ ಬರ್ತಾವೆ. ರವೆ ಉಂಡೆ ಅಂದ್ರೆ ಬಾಯಲ್ಲಿ ಇಟ್ರನ ಪೂರ್ತಿ ಮೆತ್ತಗೆ ಆಗ್ಬೇಕು, ಆ ರೀತಿ ರವೆ ಉಂಡೆ ಇರ್ಬೇಕಂದ್ರೆ ಟೇಸ್ಟ್ ಆಗಿರ್ತೈತಿ. ಇವಾಗ ನಾವು ಹುರ್ಕೊಂಡಂಥ ರವೆಗೆ ಇವಾಗ ಏಲಕ್ಕಿ ಪೌಡ್ರ್ ಮತ್ತು ಗೋಡಂಬಿಯನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿರಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು ಇದನ್ನು. ರವೆ ಮತ್ತು ಏಲಕ್ಕಿ ಗೋಡಂಬಿನ. ನಾನು ದ್ರಾಕ್ಷಿಯನ್ನು ಯೂಸ್ ಮಾಡ್ತಾ ಇಲ್ಲ, ಗೋಡಂಬಿ ಮಾತ್ರ ಯೂಸ್ ಮಾಡ್ತಾ ಇದ್ದೀನಿ. ದ್ರಾಕ್ಷಿ ನಮ್ಮ ಮನೇಲಿ ಅಷ್ಟು ಲೈಕ್ ಮಾಡೋದಿಲ್ಲ, ಹಾಗಾಗಿ ಗೋಡಂಬಿನ ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕಂದ್ರೆ ಆಪ್ಷನಲ್, ನೀವು ಬೇಕಂದ್ರೆ ನೀವು ದ್ರಾಕ್ಷಿ ಕೂಡ ಯೂಸ್ ಮಾಡ್ಕೋಬೋದು. ನಾವು ಪಾಕ ಏನು ಮಾಡ್ಕೊಂಡಿವಲ್ಲ, ಅದ ಡಬ್ರಿಯಲ್ಲಿ ಡೈರೆಕ್ಟಾಗಿ ರವೆಯನ್ನು ಹಾಕ್ಕೊಳ್ಬಾರ್ದು ನಾವು. ಬೇರೆ ನೋಡಿರಿ, ಇದು ನಾನು ಬಾಣಲೆಯಲ್ಲಿ ನಾನು ರವೆಯನ್ನು ಫ್ರೈ ಮಾಡ್ಕೊಂಡಿದ್ನಲ್ಲ, ಅದಕ್ಕನ್ನ ಇದನ್ನು ಪಾಕನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹೆಚ್ಚು ಕಮ್ಮಿ ನೋಡಿಕೊಂಡು ಪಾಕ ಜಾಸ್ತಿ ಆದ್ರೆ ನಾವು ಬಿಟ್ಕೊಳ್ಬೋದು. ನಾವು ಪಾಕಕ್ಕನ ರವೆಯನ್ನು ಹಾಕ್ಕೊಂಡ್ಬಿಟ್ವಿ ಅಂದರೆ ಜಾಸ್ತಿ ಆಯ್ತು ಕಡಿಮೆ ಆಯ್ತು, ಹಾಗಾಗಿ ಅದು ತೊಂದರೆ ಆಗಿಬಿಡ್ತೈತಿ, ಆಮೇಲೆ ಉಂಡೆ ಹದ ಕೆಟ್ಟು ಬಿಡ್ತೈತಿ. ಹಾಗಾಗಿ ರವೆಕನ್ನ ಇದನ್ನು ಪಾಕ ಹಾಕ್ಕೊಳ್ಬೇಕಾಗ್ತೈತಿ. ಈ ರೀತಿ ನೋಡಿರಿ ಮಿಕ್ಸ್ ಮಾಡ್ಕೊಳ್ಬೇಕು. ನಮ್ಗೆ ಅಳಕ್ಕೆ ಅನ್ನಿಸ್ತೈತಿ, ಸ್ವಲ್ಪ ಜಾಸ್ತಿ ನೀರುಗತೆ ಅನ್ನಿಸ್ತೈತಿ ಅಂದ್ರೆ ಪಾಕ ಸ್ವಲ್ಪ ಬಿಟ್ಕೊಳ್ಬೋದು ನಾವು, ಅಷ್ಟು ಕರೆಕ್ಟಾಗಿ ಬರ್ತೈತಿ. ಒಂದೊಂದು ಟೈಮ್ ನಾವು ಮಾಡುವಲ್ಲೇ ಯಾರಾದರೂ ಎಷ್ಟೇ ಪರ್ಫೆಕ್ಟಾಗಿ ಮಾಡೇವಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತೈತಿ. ಹಾಗಾಗಿ ಈ ಮೆಥಡಲ್ಲಿ ನೀವು ರವೆ ಉಂಡೆನ ಮಿಕ್ಸ್ ರವೆ ಉಂಡೆಯಿಂದ ಏನು ಮಿಕ್ಸ್ಚರ್ ಇರ್ತೈತಲ್ಲ, ಈ ರೀತಿ ನೀವು ಮಿಕ್ಸ್ ಮಾಡ್ಕೊಳ್ಬೇಕಾಗ್ತೈತಿ. ನೋಡಿರಿ, ನಾನು ಪಾಕನ ಈ ರವೆಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಈ ರೀತಿ ಕರೆಕ್ಟಾಗಿ ಹದ ಆಗಿ ಬರ್ತಾ ಇದೆ ಇದು. ಅದು ಪಾಕದೊಳಗೆ ರವೆ ಎಲ್ಲ ಕರೆಕ್ಟಾಗಿ ಮಿಕ್ಸ್ ಆಗಬೇಕಿದು. ಆ ರೀತಿ ನೀವು ಮಿಕ್ಸ್ ಮಾಡ್ಕೊಳ್ಬೇಕು. ಯಾವುದೇ ಗಂಟಾಗೋದಿಲ್ಲ, ಏನಾಗೋದಿಲ್ಲ. ಅಣ್ಣ ಹೇಳಿದೆಲ್ಲ, ಒಂದೆಳೆ ಪಾಕ ಬರುವವರೆಗೂ ಮಾತ್ರ ನೀವು ಪಾಕನ ಮಾಡ್ಕೊಳ್ಬೇಡ್ರಿ. ಜಸ್ಟ್ ಅಂಟು ಪಾಕ ಬರಬೇಕು, ಸಕ್ಕರೆ ಎಲ್ಲ ಕರಗಿ ಅಂಟು ಪಾಕ ಬರಬೇಕು. ಅಷ್ಟು ಮಾಡಿದ್ರಿ ಅಂದ್ರೆ ರವೆ ಉಂಡೆ ತುಂಬ ಸ್ಮೂತಾಗಿ ಬರ್ತಾವೆ. ಇವಾಗ ನೋಡಿರಿ, ಇನ್ನೊಂದು ಸ್ವಲ್ಪ ಇನ್ನೊಂದೆರಡು, ಆವಾಗ ನಾನು ರವೆ ಹುರ್ಕೊಳ್ಳಿಕ್ಕೆ ಒಂದೆರಡು ಸ್ಪೂನ್ ತುಪ್ಪನ ಹಾಕ್ಕೊಂಡಿದ್ನಿ. ಇವಾಗ ಒಂದೆರಡು ಸ್ಪೂನ್ ತುಪ್ಪನ ಹಾಕ್ಕೊತಂದೆ. ತುಪ್ಪನ ಜಾಸ್ತಿ ಹಾಕೋರಿ. ಇದೊಂದು ಟ್ರಿಕ್ಸ್ ನೀವು ಫಾಲೋ ಮಾಡಿರಿ. ಮೇಲ್ಗಡೆ ಸ್ವಲ್ಪ ಹಾಲನ್ನು ಹಾಕ್ಕೊಳ್ಬೇಕು ಕಟ್ಟುವಾಗ, ಅಂದ್ರೆ ಸ್ಮೂತಾಗಿ ಮೆತ್ತಗಾಗಿ ರವೆ ಉಂಡೆ ಬರ್ತಾವೆ. ರವೆ ಉಂಡೆ ಅಂದ್ರೆ ಸ್ಮೂತಾಗಿ ತಿನ್ನುವಾಗ ಬಾಯಲ್ಲಿ ಮೆತ್ತಗೆ ಕಡ್ಕೊಂಡು ಬಂದ್ರೆ ಅದೇ ರವೆ ಉಂಡೆದ ಹದ ಇದ್ದಂಗೆ. ಇವಾಗ ನೋಡಿರಿ, ನಾವು ಒಂದು 5 ನಿಮಿಷ ಇದನ್ನ ತಣ್ಣಗಾಗ್ಲಿಕ್ಕೆ ಬಿಟ್ಟಿದ್ವಿ. ಬಿಟ್ಟಾದ ನಂತರ ನೋಡಿರಿ, ಈ ಉಂಡೆಯನ್ನು ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಗಟ್ಟಿನೂ ಇಲ್ಲ, ಪೂರ್ತಿ ಅಳುಕನೂ ಇಲ್ಲ. ಸ್ವಲ್ಪ ನೀವು ಮಿಕ್ಸ್ ಮಾಡ್ಕೊಂಡಾಗ ಸ್ವಲ್ಪ ನೀರು ನೀರು ಗತೆ ಅನ್ನಿಸ್ತೈತಿ. ಆವಾಗ ನೀವು ಒಂದು 5 ನಿಮಿಷ ವೇಟ್ ಮಾಡ್ಬೇಕಾಗ್ತೈತಿ. ಈ ಸದ್ಯಕ್ಕೆ ನಮಗೆ ಕಟ್ಟಕ್ಕೆ ಬರುವಂಗೆ ಹದ ಐತೆ ಅಂದ್ರೆ ಅದು ಉಂಡೆ ಆಮೇಲೆ ಗಟ್ಟಿ ಆಗ್ತಾವಂತ ಅರ್ಥ. ಸ್ವಲ್ಪ ಮೆತ್ತಗೆ ಇರ್ಬೇಕದ. ಆವಾಗ ಒಂದು 5 ನಿಮಿಷ ವೇಟ್ ಮಾಡಿದ್ರಿ ಅಂದ್ರೆ ಕರೆಕ್ಟಾಗಿ ಹದಕ್ಕೆ ಬರ್ತೈತೆ ಅದು. ಆವಾಗ ಸ್ವಲ್ಪ ಬಿಸಿ ಇರ್ತೈತಿ, ಆವಾಗಲೇ ಉಂಡಿನ ಕಟ್ಟಿಬಿಡ್ಬೇಕಿದ್ನ. ನಾವು ಪೂರ್ತಿ ತಣ್ಣಗಾದ್ಮ್ಯಾಗ ಉಂಡೆ ಕಟ್ತೇನಂದ್ರೆ ಅದು ಪೂರ್ತಿ ಗಟ್ಟಿಯಾಗಿ ಬಿಡ್ತೈತಿ. ಇವಾಗ ನೋಡಿರಿ, ನಮ್ಮ ಉಂಡೆ ಈ ರೀತಿ ರೆಡಿ ಆದ್ವು.
ನೋಡ್ರಿ, ನಾವು ಯಾವ ರೀತಿ ಈಸಿಯಾಗಿ ಉಂಡೆ ಕಟ್ಟೋದನ್ನು ತೋರಿಸಿದೆ. ರವೆ ಉಂಡೆನ ನಾನಾ ನಮೂನಿ ನಾನಾ ರೀತಿಯಲ್ಲಿ ನೀವು ಎಲ್ಲರೂ ಕಟ್ತೀರಿ. ಆದರೆ ನಾನು ಯಾವ ರೀತಿ ನನ್ನ ಸ್ಟೈಲಲ್ಲಿ ಕಟ್ತೇನೆ ಈಸಿಯಾಗಿ ಅಂತ ನಿಮ್ಗೆ ತೋರಿಸೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಒಂದು ಸಾರಿ ನಿಮ್ಮ ಮನೇಲಿ ಟ್ರೈ ಮಾಡಿರಿ. ಮತ್ತು ಮುಂದಿನ ದಿನದಲ್ಲಿ ಹೊಸ ರೆಸಿಪಿಯೊಂದಿಗೆ ಹೊಸ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ. ಅಲ್ಲಿವರೆಗೂ take care, bye bye, thank you.